ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ತಿರುಮಲೆ ಗೇಟ್ ಹತ್ತಿರದ IDSMT ಬಡಾವಣೆಯಲ್ಲಿರುವ ಶ್ರೀ ಶಿರಡಿ ಸಾಯಿ ಗಣೇಶ ಮಂದಿರದ 48ನೇ ದಿನದ ಮಂಡಲ ಪೂಜಾ ಕಾರ್ಯಕ್ರಮವನ್ನು ದಿನಾಂಕ 15.07.2025ನೇ ಮಂಗಳವಾರದಂದು ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸಕಾಲಕ್ಕೆ ಶ್ರೀ ಶಿರಡಿ ಸಾಯಿ ಗಣೇಶ ಮಂದಿರಕ್ಕೆ ಆಗಮಿಸಿ 48ನೇ ದಿನದ ಮಂಡಲ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಾಯಿಬಾಬಾರ ದರ್ಶನ ಪಡೆದು ಧನ್ಯರಾಗುವಂತೆ ಕೋಡಿಪಾಳ್ಯ ಕೃಷ್ಣಪ್ಪರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ HR Manjunath, HP Venkatesh, HS Krishnamurthy, HR Basavaraju, Govindaraju ಹಾಗೂ ಇನ್ನೂ ಅನೇಕರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಓಂ ಭವಾಮಿ ಭವಿತಂ ನಮಾಮಿ ಸದ್ಗುರೋ ಸಚ್ಚಿದಾನಂದ ಸಾಯಿನಾಥ ದೇವತಾಭ್ಯೋ ನಮೋ ನಮಃ. ದಿವ್ಯಜ್ಯೋತಿರ್ದೀಪಂ ದರ್ಶಯಾಮಿ. ಧೂಪದೀಪಾನಂತರೇ ಆಚಮನೀಯಂ ಸಮರ್ಪಯಾಮಿ.
ಐತಿಹಾಸಿಕ ಮಾಗಡಿ ಪಟ್ಟಣದಲ್ಲಿ ಇದುವರೆಗೂ ಸಾಯಿರಾಮ್ ದೇವಸ್ಥಾನ ಇರಲಿಲ್ಲ. ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ ಇದ್ದದ್ದನ್ನು ನಮಗೆ ಎಲ್ಲರಿಗೂ ಗೊತ್ತಿರತಕ್ಕಂಥ. 5/2025ರಂದು ಹೋದ ತಿಂಗಳು 45 ದಿನ ಹಿಂದೆ ಶಿರಡಿ ಸಾಯಿ ಗಣೇಶ ಮಂದಿರ ಸ್ಥಾಪನೆಯನ್ನು ತಿರುಮಲೆ ಒಂದು ದ್ವಾರದ ಪಕ್ಕ ಮಾಗಡಿ ಪಟ್ಟಣದಲ್ಲಿ ಸ್ಥಾಪನೆ ಆಯಿತು. ಅದರ ಪ್ರಯುಕ್ತ ಈಗ 48ನೇ ದಿನ ಮಂಡಲ ಪೂಜೆ ಇರ್ತಕ್ಕಂಥದ್ದು ಕಾರ್ಯಕ್ರಮ ಮಂಗಳವಾರ ದಿನ ಇದೆ. ಇದೇ ತಿಂಗಳ 15ನೇ ತಾರೀಕು 15/7/2029 ಮಂಡಲ ಪೂಜೆ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯಾದಿ ಗಣ್ಯಾದಿ ವ್ಯಕ್ತಿಗಳು, ಸಾಯಿ ಭಕ್ತರು, ಜನಪ್ರತಿನಿಧಿಗಳು, ಸಾಯಿ ಭಕ್ತರು ಎಲ್ಲ ಆಗಮಿಸಿ ಈ ಪೂಜೆಯನ್ನು ಚೆನ್ನಾಗಿ ನೆರವೇರಿಸ್ಕೊಡ್ತಾರೆ.
ಆಗಮಿಸಿದ
ಹಾಗಾಗ್ಬಿಟ್ಟು ಇಡೀ ತಾಲೂಕಿನ ಎಲ್ಲ ಗ್ರಾಮದ ಸಾಯಿ ಭಕ್ತರು ಈ ಕಾರ್ಯಕ್ರಮಕ್ಕೆ ಬಂದರೆ ಭಾಳ ಅರ್ಥಪೂರ್ಣ ಅಂತ ನಾವೆಲ್ಲ ಭಾವಿಸಿರೋದ್ರಿಂದ ಬರುವ ಮಂಗಳವಾರ ದಿನ 15ನೇ ತಾರೀಕು 7ನೇ ಇದೇ ತಿಂಗಳು ಅದ್ಧೂರಿಯಾಗಿ ಶಿರಡಿ ಸಾಯಿ ಮಂಡಲ ಪೂಜಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ನಮ್ಮ ಪದಾಧಿಕಾರಿಗಳು ನಾವೆಲ್ಲ ಸೇರಿ ಇದನ್ನು ಅದ್ಧೂರಿಯಾಗಿ ಆಚರಿಸುತ್ತಾರೆ. ಅದರಿಂದ ಭಾಳ ಅರ್ಥಪೂರ್ಣವಾಗಿ ಅನ್ನದಾನ, ಭಕ್ತರಿಗೆ ಹಲವಾರು ವಿಶೇಷ ಒಂದು ಭಜನೆಗಳು, ಹೋಮ, ಬೇರೆ ಎಲ್ಲ ಶಾಸ್ತ್ರೋಕ್ತವಾಗಿ ಏನೇನು ಬೇಕು ಎಲ್ಲ ಪ್ರತಿಯೊಂದು ಮಾಡ್ತಾರೆ. ಬೆಳಗ್ಗೆ 6 ಗಂಟೆಗೆ 5:30 ಗಂಟೆಗೆ ಸ್ಟಾರ್ಟ್ ಆಯಿತು ಅಂತಂದರೆ ರಾತ್ರಿ 8:30 ಗಂಟೆವರೆಗೂ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಮಾಗಡಿ ಪಟ್ಟಣದ ಪುರವಾಸಿಗಳು ಎಲ್ಲರೂ ಕೂಡ ಬರಬೇಕು, ಇಂಥ ಒಂದು ಸದುಪಯೋಗ ಪಡ್ಕೊಬೇಕು. ಶಿರಡಿಗೆ ಎಲ್ಲರೂ ಹೋಗೋಕ್ಕಾಗಲ್ಲ. ಶಿರಡಿ ಸಾಯಿ ಬಾಬಾನೇ ಇಲ್ಲೇ ಇರೋದ್ರಿಂದ ಶಿರಡಿ ಸಾಯಿ ಗಣೇಶನ ಒಂದು ದರ್ಶನ ಮಾಡಿ ಅವ್ರ ಪುಣ್ಯ ಒಂದು ಸಿಗಲಿ, ಅವರಿಗೆ ಒಂದು ಎಲ್ಲ ರೀತಿಯಲ್ಲಿ ಅವ್ರಿಗೆ ಆಶೀರ್ವಾದ ಸಿಗಲಿ ಅಂತ ಅಂದ್ಬಿಟ್ಟು ನಾವು ಈ ಮೂಲಕ ಕೋರಕ್ಕೋಸ್ಕರ ನಾವು ಇವೆಲ್ಲ ಇಲ್ಲಿ ಸೇರಿದ್ದೇವೆ.
ಮಾಗಡಿ ಪಟ್ಟಣದ ಜನಗಳಿಗೆ ಒಂದು ವಿಶೇಷವಾದಂಥ ಶಿರಡಿ ಸಾಯಿಬಾಬಾ ಮಂದಿರ ನಮ್ಮ ಮಾಗಡಿ ಟೌನ್ ತಿರುಮಲೆ ರಸ್ತೆಯಲ್ಲಿರುವಂಥ ಜಾಗದಲ್ಲಿ ಭಾಳ ವಿಜೃಂಭಣೆಯಿಂದ ನೆರವೇರಿದೆ. ಇದರ ಪ್ರಯುಕ್ತ 48ನೇ ದಿವಸದ ಮಂಡಲ ಪೂಜೆ ಕಾರ್ಯಕ್ರಮ ಮಂಗಳವಾರ 15/7/25ರಂದು ಭಾಳ ವಿಜೃಂಭಣೆಯಿಂದ ನಡೆಸ್ಕೊಡ್ಬೇಕು ಅಂತ ನಾವೆಲ್ಲರೂ ಸೇರಿ ಪಾದಾಧಿಕಾರಿಗಳು ಆಚರಿಸ್ತಾ ಇದ್ದೀವಿ.
7.
ಎಲ್ಲ ಪುರವಾಸಿಗಳು ಆಗಮಿಸಿ ಸಾಯಿಬಾಬಾರವರ ಆಶೀರ್ವಾದ ಪಡೆದುಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ವಿನಂತಿ.
ಎಲ್ರಿಗೂ ನಮಸ್ಕಾರ. ನಾವು ಸಾಯಿಬಾಬಾ ಅವರವರ ಪ್ರತಿಷ್ಠಾಪನೆಯನ್ನು ಮೇ ತಿಂಗಳಲ್ಲಿ ಮಾಡಿದ್ದೀವಿ. ಈಗ 48ನೇ ದಿನ ಮಂಡಲ ಪೂಜಾ ಕಾರ್ಯಕ್ರಮವನ್ನು ಇದೇ ಮಂಗಳವಾರ 15/7/2025ರಂದು ಮಾಡಲು ನಮ್ಮ ಸಮಿತಿಯವರು ನಿಶ್ಚಯಿಸಿದ್ದು, ಅದಕ್ಕೆ ಪುರವಾಸಿಗಳು ಎಲ್ಲರೂ ಕೂಡ ಬಂದು ಸಾಯಿಬಾಬಾನ ಬಂದು ಆಶೀರ್ವಾದ ಪಡೆದುಕೊಂಡು ಹೋಗಬೇಕು ಅಂತ ಎಲ್ಲರಿಗೂ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ.
ಶ್ರೀ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ, ಶ್ರೀ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ, ಶ್ರೀ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ. ಎಲ್ಲ ಭಕ್ತ ಮಹಾಶಯರಲ್ಲಿ ಸವಿನಯ ಪ್ರಾರ್ಥನೆ. ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮಾಗಡಿ ತಾಲೂಕಿನ ಹೆಬ್ಬಾಗಿಲಲ್ಲಿ ನಿರ್ಮಾಣವಾಗಿರತಕ್ಕಂಥ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ 48ನೇ ದಿವಸದ ಪೂಜಾ ಮಂಡಲ ಮಹೋತ್ಸವವನ್ನು ದಿನಾಂಕ 15/7/2025ರಂದು ಮಂಗಳವಾರದಂದು ಬ್ರಾಹ್ಮಣಿ ಮುಹೂರ್ತದಲ್ಲಿ ಪ್ರಾರಂಭವಾಗಿ ರಾತ್ರಿ ಒಂದು 8:30ವರೆಗೂ ಪೂಜಾ ವಿಧಿವಿಧಾನಗಳು ಕಾರ್ಯಕ್ರಮಗಳನ್ನು ನಮ್ಮ ದೇವಸ್ಥಾನದ ವತಿಯಿಂದ ಮತ್ತು ನಮ್ಮ ಧರ್ಮದರ್ಶಿ ಮತ್ತು ಪದಾಧಿಕಾರಿಗಳ ವತಿಯಿಂದ ಮತ್ತು ಪುರಜನ ವಾಸಿಗಳ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಾಯಿ ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತೇಳಿ ನಮ್ಮ ಟ್ರಸ್ಟಿನ ಮತ್ತು ನಮ್ಮ ಪದಾಧಿಕಾರಿಗಳ ಮುಖಾಂತರವಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ. ಏನು ಹಿಂದೆ ಕೃಷ್ಣ ಅರ್ಜುನರು ದ್ವಾಪರ ಯುಗದಲ್ಲಿ ಏನಿದ್ರು, ತ್ರೇತಾಯುಗದಲ್ಲಿ ರಾಮ ಹನುಮ ಅಂತ ಏನಿದ್ರು, ಈ ಕಲಿಯುಗದಲ್ಲಿ ಸಾಯಿ ಮತ್ತು ಭಕ್ತರು ಅಪರಾವತಾರ ಏನು ತ್ರಿಮೂರ್ತಿ ಸ್ವರೂಪ ದತ್ತಾತ್ರೇಯ ಸ್ವರೂಪ ಅಂತ ಏನು ಹೇಳ್ತಾರೆ ಸಾಯಿ ಭಕ್ತರನ್ನ ಅದೇ ರೀತಿ ಸಾಯಿಬಾಬಾರವನ್ನ ಈ ಕಲಿಯುಗದಲ್ಲಿ ಪ್ರತಿಯೊಬ್ಬರು ಕೂಡ ನಂಬಿ ಸಾಕಷ್ಟು ಜನ ಮುಂದೆ ಬಂದಿರುವಂಥ ಸಾಕಷ್ಟು ಉದಾಹರಣೆಗಳಿವೆ. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲೂ ಕೂಡ ಈ ಒಂದು ಸದ್ಬಳಕೆಯನ್ನು ಬಳಸ್ಕೋಬೇಕು. ಅವರು ಕೂಡ ಸಾಯಿಬಾಬಾರವ್ರ ಕೃಪೆ ಸದಾ ಸಿಗಬೇಕು, ಬಳಸ್ಕೋಬೇಕು ಅಂತೇಳಿ ಎಲ್ಲ ಸದ್ಭಕ್ತರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಈ ಒಂದು ನಿರ್ವಹಣೆಯನ್ನು ನಮ್ಮ ತಿರುಪತಿ ತಿರುಮಲ ಪಾದಯಾತ್ರೆ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಒಂದು ನಿರ್ವಹಣೆಯನ್ನು ಮಾಡ್ತಾಯಿದೆ. ದೇವಸ್ಥಾನದಲ್ಲಿ ಪ್ರತಿ ಗುರುವಾರ ವಿಶೇಷವಾದಂಥ ಪೂಜೆಗಳು, 3 ಆರತಿಗಳಾಗ್ತಾಯಿದೆ. ಹಾಗೆ ಮೊನ್ನೆ ನಡೆದಂಥ ಗುರು ಪೌರ್ಣಿಮೆಯಲ್ಲಿ ಸಾಕಷ್ಟು ಜನ, ಒಂದು 1000ಕ್ಕೂ ಹೆಚ್ಚು ಜನ ಒಂದು ಬಂದು ನಮ್ಮ ಪಟ್ಟಣದ ಪುರವಾಸಿಗಳು ಬಂದು ಇವನ್ನು ಬಾಬಾರವರ ದರ್ಶನವನ್ನು ಪಡೆದು ಪುನೀತರಾಗಿದ್ದಾರೆ ಅಂತ ಭಾವಿಸ್ತಾ ಇದ್ದೇವೆ. ಹೀಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಖ್ಯಾತಮಾನವಾಗಿ ಈ ಒಂದು ಸನ್ನಿಧಾನ, ಈ ಒಂದು ಮಂಡಳಿ ಬೆಳಿಬೇಕು. ಎಲ್ರಿಗೂ ಕೂಡ ದಯಾಮಯ ಭಗವಂತ ಸದ್ಗುರು ಸಾಯಿನಾಥ ಎಲ್ರಿಗೂ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಸನ್ಮಂಗಳವನ್ನು ಉಂಟು ಮಾಡಬೇಕು ಅಂತ ಸಂದರ್ಭದಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊತೀನಿ. ಜೈ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.